ಇವತ್ತು ನಾವಿದ್ದೀವಿ Bidadi Smart City, Asia's biggest industrial area ಪಕ್ಕದಲ್ಲಿರುವಂಥ ಲೇಔಟಲ್ಲಿ. ಲಕ್ಷಗಳಲ್ಲಿ ಇಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಕೋಟಿಗಳಲ್ಲಿ ರಿಟರ್ನ್ಸ್ ಬರುತ್ತೆ. ನೀವೇನಾದರೂ ನಮ್ಮ ಲೇಔಟಲ್ಲಿ ಸೈಟ್ ತಗೊಂಡ್ರೆ ಆ ಸೈಟ್ ಜೊತೆಗೆ ನೀವು ಓಡಾಡೋದಕ್ಕೆ ಎಲೆಕ್ಟ್ರಿಕಲ್ ಟೂ ವೀಲರ್ ಬೈಕ್ ಕೂಡ ನಾವು ಕೊಡ್ತಾ ಇದೀವಿ ಸರ್. ದೊಡ್ಡಾಲದ ಹತ್ರ ರುಪೀಸ್ ರೆಸಾರ್ಟು, ಅದೇ ರುಪೀಸ್ ರೆಸಾರ್ಟು ಇದೇ ನಮ್ಮ ಲೇಔಟು. ನೀವೇನಾದರೂ 227 ಬಸ್ ಹತ್ತಿದ್ರೆ ನಮ್ಮ ಲೇಔಟ್ ಹತ್ರನೇ ಬಿಟ್ಟೋಗುತ್ತೆ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಹರೀಶ್ ಕುಮಾರ್ ಅಂತ, ಅರ್ಥಸಿದ್ಧಿ ವೆಂಚರ್ಸ್ ಕಡೆಯಿಂದ ಮಾತಾಡ್ತಾ ಇದ್ದೀನಿ. ಇವತ್ತು ATR ಕೀರ್ತಿ ಇನ್ಫಿನಿಟಿ ಅಂತ ಲೇಔಟ್ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ. ನಾವು ಹಲವಾರು ವರ್ಷಗಳಿಂದ ಹಲವಾರು ಪ್ರಾಜೆಕ್ಟ್ಗಳು ಮಾಡ್ಕೊಂಡ್ ಬಂದಿದ್ದೀವಿ. ತುಂಬ ಸಕ್ಸಸ್ಫುಲಿ ಎಲ್ಲ ಒಳ್ಳೆ ಪ್ರಾಜೆಕ್ಟ್ ಮಾಡ್ಕೊಂಡ್ ಬಂದಿದ್ದೀವಿ. ಇವತ್ತಿನ ಬಗ್ಗೆ ನಾವು ಮಾತಾಡೋಕೆ ಬಂದಿರೋದು ATR ಕೀರ್ತಿ ಇನ್ಫಿನಿಟಿ ಅಂತ ಒಂದು ಲೇಔಟ್ ಬಗ್ಗೆ. ಈ ವಿಡಿಯೋದಲ್ಲಿ ಎಲ್ಲ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ಸರ್. ಈ ಲೇಔಟಲ್ಲಿ ನೀವು ಅಮ್ಯುನಿಟೀಸ್ ನೋಡೋದಾದ್ರೆ ಕಂಪ್ಲೀಟ್ ಕಾಂಕ್ರೀಟ್ ರೋಡ್ಸ್ ಕೊಡ್ತಾ ಇದೀವಿ sir. Complete concrete roads, concrete drains, grand entrance arch, 24 hour security, CCTV camera and again underground electricity cabling and street light. ನೀವೇ ನೋಡ್ತಾ ಇರ್ಬೋದು, ಸ್ಟ್ರೀಟ್ ಲೈಟ್ ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಆ್ಯಂಡ್ 1,00,030 ಲೀಟರ್ ಕೆಪಾಸಿಟಿ ಆಗಿರುವಂತಹ ಒಂದು ಓವರ್ ಹೆಡ್ ಟ್ಯಾಂಕ್ ಕೊಡ್ತಾ ಇದ್ದೀವಿ. STP tank ಕೊಡ್ತಾ ಇದ್ದೀವಿ ಇದ್ರ ಜೊತೆಗೆ. ಆ್ಯಂಡ್ ನಾಲ್ಕು ಪಾರ್ಕ್ ಇದೆ, ಸಿಟ್ಔಟ್ ಏರಿಯಾಸ್ ಇದೆ, ಎರಡು ಬೋರ್ವೆಲ್ ಇದೆ. ಒಂದು 4 ಇಂಚು ವಾಟ್ರು, ಒಂದು 2.5 ಇಂಚು ವಾಟ್ರ್ ಇದೆ. ನೀರು ಮಾತ್ರ ತುಂಬ ಬಹಳ ಚೆನ್ನಾಗಿದೆ ಇಲ್ಲಿ ನೀರು ಮಾತ್ರ. ಆ್ಯಂಡ್ ಅಗೈನ್ ಡೆವಲಪ್ಮೆಂಟ್ ನೀವು ನೋಡಿರಂಗೆ ಕಂಪ್ಲೀಟ್ ಕಂಪ್ಲೀಟ್ ಆಗಿದೆ. ಸುತ್ತು ಕಾಂಪೌಂಡ್ ವಾಲ್ ಆಗಿದೆ. ಎಲ್ಲಿ ನೀವು ಎಂಟ್ರಿ ಆಗ್ತೀರೋ ಅಲ್ಲೇ ಎಕ್ಸಿಟು. ಇದು complete premium gated community layout with complete ಅಮ್ಯುನಿಟೀಸ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸರ್. ನಮ್ಮ ಲೇಔಟ್ ಕನೆಕ್ಟಿವಿಟಿ ನೋಡೋದಾದ್ರೆ ಬರೀ 5 ನಿಮಿಷದಲ್ಲಿ ನಿಮಗೆ BMTC bus stop ಇದೆ. 227 6, 227 C, 227 A, ಈ ಥರ bus numbers. And again Challaghatta metro station ಬರೀ 20 ನಿಮಿಷದಲ್ಲಿದೆ. ಆ್ಯಂಡ್ ಅಗೈನ್ ನಿಮಗೆ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇ ಇರ್ಬೋದು, ಬರೀ 15 ನಿಮಿಷದಲ್ಲಿದೆ. ತಾವರೆಕೆರೆ ಆಗಿರ್ಬೋದು. ಆ್ಯಂಡ್ ಮೇಜರ್ ಆಗಿ ಸರ್, ಈ ಪ್ರಾಜೆಕ್ಟ್ಗೆ STRR connectivity ಇದೆ. ಬರೀ 1 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ STRR connectivity ಇದೆ. ಆ್ಯಂಡ್ ಅಗೈನ್ ತಾವರೆಕೆರೆ, ಮಾಗಡಿ ರೋಡು, ನೀವು ಹೆಜ್ಜಾಲ ಆಗಿರ್ಬೋದು, ಬಿಡದಿ ಆಗಿರ್ಬೋದು, ಇದೆಲ್ಲ ಸುತ್ತ ಕಂಪ್ಲೀಟ್ ಆಗಿ ಏನೇನು ಲೊಕೇಶನ್ ಇದೆಯಲ್ಲ ಅದರೆಲ್ಲ ಸೆಂಟ್ರಲ್ ಬರುತ್ತೆ ಇದು ಸರ್. ನಮ್ಮ ಲೇಔಟಿಂದ ಬರೀ ಕುಂಬಳಗೋಡು ಇಂಡಸ್ಟ್ರಿಯಲ್ ಏರಿಯಾ ಫೇಸ್ 2 ಬಂದ್ಬಿಟ್ಟು 4 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ. ಸೊ ಇಂಡಸ್ಟ್ರಿಯಲ್ ಗ್ರೋತ್ ಚೆನ್ನಾಗಿರೋದ್ರಿಂದ ಇಲ್ಲಿ ರಿಯಲ್ ಎಸ್ಟೇಟು ಚೆನ್ನಾಗಾಗುತ್ತೆ. ಆ್ಯಂಡ್ ನೀವು ಹಾಕೋ ಬಂಡವಾಳಕ್ಕೂ ಹೂಡಿಕೆ ಏನಿರುತ್ತೆ ಅದಕ್ಕೆ ಮೂರು ಪಟ್ಟು, ನಾಲ್ಕು ಪಟ್ಟು ಅಧಿಕವಾಗಿ ನಿಮಗೆ ಒಂದು ಲಾಭ ಬರುತ್ತೆ. ಅದು ಬಿಟ್ಟರೆ ನೀವು ಬಿಡದಿ ಸ್ಮಾರ್ಟ್ ಸಿಟಿ ನೋಡ್ಬೋದು. ಬಿಡದಿ ಸ್ಮಾರ್ಟ್ ಸಿಟಿ ಬರೀ 10 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ. 4,800 ಎಕರೆಯಲ್ಲಿ ಲ್ಯಾಂಡನ್ನು ಅಕ್ವಿಸೇಷನ್ ಮಾಡ್ತಾ ಇದ್ದಾರೆ. ಈ 4,800 ಎಕರೆಯಲ್ಲಿ ಏನಾಗುತ್ತೆ, ನಿಮಗೆ ಒಂದು ಏಷ್ಯಾಸ್ ಬಿಗ್ಗೆಸ್ಟ್ ಇಂಡಸ್ಟ್ರಿಯಲ್ ಪಾರ್ಕ್ ಅಂತ ಒಂದೇನು ಅನೌನ್ಸ್ಮೆಂಟ್ ಆಗ್ತಾ ಇದೆ. ಅದು ಕೂಡ ನಿಮಗೆ ಬರೀ ಹತ್ರದಲ್ಲಿರೋದ್ರಿಂದ ಯಾರು ಬಂಡವಾಳ ಹೂಡಿಕೆ ಮಾಡ್ತಾರೆ ಅವ್ರಿಗೆ ಮೂರು ಪಟ್ಟು, ನಾಲ್ಕು ಪಟ್ಟು ಅಧಿಕವಾಗಿರುವಂತಹ ಲಾಭ ಬರುತ್ತೆ. ಇಲ್ಲ, ನಾನು ಮನೆ ಕಟ್ಕೊಂಡು ನೆಮ್ಮದಿಯಾಗಿರ್ತೀನಿ ಇದೇ ಲೇಔಟಲ್ಲಿ ಅಂತಂದ್ರೆ, ಇದು ಒಂದು ಪ್ರೀಮಿಯಂ ಗೇಟೆಡ್ ಕಮ್ಯುನಿಟಿ ಆಗಿರೋದ್ರಿಂದ ನೀವು ನೆಮ್ಮದಿಯಾಗಿ ಮನೆ ಕಟ್ಕೊಂಡು ಇಲ್ಲಿರ್ಬೋದು ಸರ್. ಈ ಲೇಔಟಲ್ಲಿ ನೀವು ಮನೆ ಕಟ್ಟೋದಕ್ಕೂ ತುಂಬ ಚೆನ್ನಾಗಿದೆ ಆ್ಯಂಡ್ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೂ ತುಂಬ ಚೆನ್ನಾಗಿದೆ. ಮನೆ ಕಟ್ಟೋದು ಫಸ್ಟ್ ಪಾಯಿಂಟ್ ಹೇಳ್ತೀನಿ ಸರ್. ಮನೆ ಕಟ್ಟೋದಕ್ಕೆ ನಾವು ಡೆವಲಪ್ಮೆಂಟ್ ಏನಂದ್ರೆ ನಾಳೆನೇ ಮನೆ ಕಟ್ಕೊಂಡು ಇಲ್ಲಿ ರಿಸೈಡ್ ಮಾಡುವಂಥ ಜನ ಆರಾಮಾಗಿ ವಾಸ ಮಾಡ್ಬೋದು ಅನ್ನೋ ಉದ್ದೇಶದಲ್ಲಿ ಆಲ್ರೆಡಿ ಎಲ್ಲ ಡೆವಲಪ್ಮೆಂಟ್ ಕಂಪ್ಲೀಟ್ ಆಗಿದೆ. ಹಂಗೆ ನೀವು ನೋಡೋದಾದ್ರೆ ಒಂದು ಸ್ಕೂಲ್ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ಹಾಸ್ಪಿಟಲ್ ಆಗಿರ್ಬೋದು, within 2 to 3 kilometers ರೇಡಿಯಸಲ್ಲಿ ನಿಮ್ಗೆ ಎಲ್ಲ ಥರದ್ದು ಸ್ಕೂಲು, ಕಾಲೇಜು, ಹಾಸ್ಪಿಟಲ್ಸ್ ಇದೆ. ಹಂಗಾಗಿ ಜನಕ್ಕೆ ಏನಂತಂದರೆ ವಾಸದ ಉದ್ದೇಶಕ್ಕಾಗಿಯೇ ನಾವು ಮಾಡಿರೋಂಥ ಈ ಲೇಔಟು. ಆ್ಯಂಡ್ ಸೆಕೆಂಡ್ ಪಾಯಿಂಟ್ ಬರ್ತೀನಿ ಸರ್, ಇನ್ವೆಸ್ಟ್ಮೆಂಟ್ ಅಂತಂದರೆ ಸರ್, ಇನ್ವೆಸ್ಟ್ಮೆಂಟು ನಾನು ಆವಾಗಲೇ ಹೇಳ್ದಂಗೆ ನಿಮಗೆ ಸುತ್ತಮುತ್ತ ನಡೀತಾ ಇರೋಂಥ ಒಂದು ಸ್ಮಾರ್ಟ್ ಸಿಟಿ, Bidadi ಸ್ಮಾರ್ಟ್ ಸಿಟಿ ಆಗಿರ್ಬೋದು, STR road connectivity ಆಗಿರ್ಬೋದು, ಕುಂಬಳಗೋಡು ಇಂಡಸ್ಟ್ರಿಯಲ್ ಏರಿಯಾ ಫೇಸ್ 2 ಆಗಿರ್ಬೋದು, ಇದೆಲ್ಲ ಏನಾಗುತ್ತೆ ನಿಮಗೆ 2 ಪಟ್ಟು, 3 ಪಟ್ಟು, 4 ಪಟ್ಟು ಅಧಿಕವಾದಂತಹ ಒಂದು ನಿಮಗೆ ರಿಟರ್ನ್ಸ್ ಕೊಡುವಂತೆ. ಅದೊಂದು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಈ ಲೇಔಟ್ ನಿಮಗೆ ಮನೆ ಕಟ್ಟೋದಕ್ಕೂ ಚೆನ್ನಾಗಿದೆ ಆ್ಯಂಡ್ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೂ ಪರ್ಫೆಕ್ಟು, ಸೂಕ್ತವಾಗಿದೆ ಸರ್. ನಮ್ಮ ಲೇಔಟಲ್ಲಿ ಯಾಕೆ ತೊಗೊಬೇಕಂತಂದ್ರೆ ನಾವು 65 ಲಕ್ಷಕ್ಕೆ 1500 ಸ್ಕ್ವೇರ್ ಫೀಟಲ್ಲಿರುವಂಥ ಸೈಟ್ ಮೆಜರ್ಮೆಂಟು 65 ಲಕ್ಷಕ್ಕೆ 2 BHK ಮನೆ ಕೊಡ್ತೀವಿ ಸರ್. ಅಗೇನ್ 3 BHK ಮನೆ ಬೇಕು ಅಂತಂದರೆ ಡೂಪ್ಲೆಕ್ಸ್ ಮನೆ ಮಾಡ್ಕೊಡ್ತೀವಿ. ಅದು 1500 ಸ್ಕ್ವೇರ್ ಫೀಟಲ್ಲಿ ಇರುತ್ತೆ, ಬರೀ 75 ಲಕ್ಷಕ್ಕೆ ಮಾಡ್ಕೊಡ್ತೀವಿ. ಅದಕ್ಕೋಸ್ಕರ ನಮ್ಮ ಹತ್ರ ತೊಗೊಬೇಕು. ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಅಂತ ಏನೂ ಇಲ್ಲ ಸರ್. 75 ಲಕ್ಷ ಕೊಟ್ಟರೆ ನಿಮಗೆ ಕೀ ಹ್ಯಾಂಡ್ ಓವರ್ ಮಾಡ್ತೀವಿ. ನೀವು ಕೀ ತೊಗೊಂಡು ಗೃಹಪ್ರವೇಶ ಮಾಡ್ಕೊಂಡು ಮನೆಗೆ ಹೋಗ್ಬೋದು ಸರ್. ನಮ್ಮ ಲೇಔಟಲ್ಲಿ ನೀವು ಡಾಕ್ಯುಮೆಂಟ್ ನೋಡೋದಾದರೆ 1939ರಿಂದ ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದೆ ಸರ್. 1939ರಿಂದ 2025ವರೆಗೂ ಕಸ್ಟಮರ್ ಯಾವುದೇ ಥರದ ಡಾಕ್ಯುಮೆಂಟ್ ಕೇಳಿದ್ರೆ ನಾವು ಕೊಡ್ತೀವಿ. ಆ್ಯಂಡ್ ಅಗೈನ್ ಈ ಪ್ರಾಪರ್ಟಿ ಬಂದು BMRDA approval ಆಗಿದೆ. ಆ್ಯಂಡ್ ಅಗೈನ್ ಇಂಡಿವಿಜುವಲ್ ಈ ಖಾತಾ ಕೂಡ. ಸೊ ಯಾವುದೇ ಥರದ್ದು ವರಿ ಇಲ್ಲ. ನಾವು ಎಲ್ಲ ಥರದ ಡಾಕ್ಯುಮೆಂಟು ನಿಮಗೆ ಸಬ್ಮಿಟ್ ಮಾಡ್ತೀವಿ. ನಿಮ್ಮ ಲೀಗಲ್ ಅಡ್ವೈಸರ್ ಹತ್ರ ನೀವು ಒಪಿನಿಯನ್ ತೊಗೊಳ್ಳಿ. 15 ದಿನ ನಿಮಗೆ ಕಾಲಾವಕಾಶ ಇರುತ್ತೆ. ನಿಮ್ದೆಲ್ಲ ಒಪಿನಿಯನ್ ಓಕೆ ಆದಮೇಲೆ ಮತ್ತೆ agreement, then again registration, loan ಕೂಡ ನಾವು ಮಾಡಿಸ್ಕೊಡ್ತೀವಿ. 70% ನಾವು ಲೋನ್ ಮಾಡಿಸ್ಕೊತೀವಿ. ನೀವು ಯಾವ ಬ್ಯಾಂಕಲ್ಲಿ ಕೇಳ್ತೀರಿ, HDFC, ICICI, LIC, IDBI, again Canara bank ಆಗಿರ್ಬೋದು, ಎಲ್ಲ ಥರದ ಬ್ಯಾಂಕಲ್ಲೂ ನಾವು ಲೋನ್ ಮಾಡಿಸ್ಕೊಡ್ತೀವಿ. ಸೈಟ್ ತೊಗೊತೀರಂದ್ರೆ ಸೈಟ್ ಲೋನ್ ಮಾಡಿಸ್ಕೊಡ್ತೀವಿ. ಮನೆ ಕಟ್ಟಬೇಕಂದ್ರೆ ಸೈಟು ಪ್ಲಸ್ ಮನೆ ಎರಡಕ್ಕೂ ಸೇರಿ ಕಾಂಪೋಸಿಟ್ ಲೋನ್ ಅಂತ ಮಾಡಿಸ್ಕೊಡ್ತೀವಿ sir. So documentation wise 100% clear ಇದೆ ಸರ್. ನಮ್ಮ ಲೇಔಟ್ ಟೋಟಲ್ ಆಗಿ 90 ಸೈಟ್ ಬರುತ್ತೆ. 90 ಸೈಟಲ್ಲಿ 60 ಸೈಟ್ ಆಲ್ರೆಡಿ ಸೋಲ್ಡ್ ಔಟ್ ಆಗಿದೆ. ಇವಾಗ ಇರೋದು ನಮ್ಮ ಹತ್ರ ಬರೀ 30 ಸೈಟು. ಆ 30 ಸೈಟಲ್ಲಿ ನಮ್ಮ ಹತ್ರ 30 50 ಅಂದರೆ 1500 ಅಡಿ, 1500 ಸ್ಕ್ವೇರ್ ಫೀಟು ಮೆಜರ್ಮೆಂಟ್ಸೇ ನಮ್ಮ ಹತ್ರ ಇವಾಗ ಅವೈಲೇಬಲ್ ಇರೋದು. 1500 ಸ್ಕ್ವೇರ್ ಫೀಟ್ ಮಾಡಿದ್ದು ಕಾನ್ಸೆಪ್ಟ್ ಏನು ಅಂತಂದರೆ, it is completely premium layout ಇದು. ಪ್ರೈಸ್ ಅಂತ ಬಂದಿದೆ ಅಂದರೆ ಸರ್, ₹2800 ಪರ್ ಸ್ಕ್ವೇರ್ ಫೀಟು. ₹2800, ₹2800 ನೆಗೋಷಿಯಬಲ್ ಇದೆ ಸರ್. ಎಗೇನ್ ಅದ್ರ ಜೊತೆಗೆ ನಾವೇನು ಮಾಡ್ತಾ ಇದ್ದೀವಿ, ಒಂದು ಎಲೆಕ್ಟ್ರಿಕ್ ವೆಹಿಕಲ್, ಎಲೆಕ್ಟ್ರಿಕ್ ಸ್ಕೂಟರ್ನ ನಾವು ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಕಾಲ್ ಮಾಡಿದ್ರೆ ನಾವು ನಿಮಗೆ ಲೊಕೇಶನ್ ಶೇರ್ ಮಾಡ್ತೀವಿ. ಇಲ್ಲ, ನಾನು ಫ್ಯಾಮಿಲಿ ಸಮೇತ ವಿಸಿಟ್ ಮಾಡ್ತೀನಿ ಅಂತಂದರೆ ನಮ್ಮ ಕಡೆಯಿಂದ ಕ್ಯಾಬ್ ಫೆಸಿಲಿಟಿ ಇರುತ್ತೆ. Pickup, drop, door to door ಕೊಡ್ತೀವಿ. ನೀವು ಫ್ಯಾಮಿಲಿ ಸಮೇತ ಬಂದು ನಮ್ಮ ಪ್ರಾಜೆಕ್ಟ್ನ ವಿಸಿಟ್ ಮಾಡಿ, ನಿಮಗೆಲ್ಲ ಓಕೆ ಆಗಿದೆ, ಖುಷಿ ಆಗಿದೆ ಅಂತಂದರೆ ನೀವು ಬುಕ್ ಮಾಡಿಕೊಂಡು then again ನಿಮ್ಮ ಮನೆಗೆ ನಾವು ನೀಟಾಗಿ ಡ್ರಾಪ್ ಮಾಡ್ತೀವಿ ಸರ್.